ಷಟ್ಕರ್ಮಗಳು, ಷಟ್ಕ್ರಿಯೆಗಳು ಅಂತ ಕರೆಯುವಂಥದ್ದು ರೂಢಿ ಇದೆ. ಅದರಲ್ಲಿ jalaneti, ಘೃತ ಅಂತ ತುಪ್ಪದಿಂದ ಮಾಡುವಂಥದ್ದಕ್ಕೆ ಘೃತ neti ಅಂತ ಕರೀತಾರೆ. ಒತ್ತಡವನ್ನು ಕಡಿಮೆ ಮಾಡುತ್ತದೆ, ಮೈಗ್ರೇನ್ನಿಂದ ಪರಿಹಾರ ನೀಡುತ್ತದೆ. ಅನೇಕ ರೀತಿಯಾದ ವೈರಾಣುಗಳಿಂದ, ವೈರಸ್ಗಳಿಂದ ನಮ್ಮ ದೇಹವನ್ನು ನಾವು ರಕ್ಷಣೆ ಮಾಡ್ಕೋಬಹುದು. ನಮಸ್ಕಾರ ಆತ್ಮೀಯರೇ, ಹಂಸಾಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಇಂದು ಷಟ್ಕರ್ಮದಲ್ಲಿ ಒಂದಾದಂಥ neti ಕ್ರಿಯೆಯನ್ನು ನಾನು ನಿಮಗೆ ಹೇಳಿಕೊಡುವಂಥದ್ದು. ನೇತಿಯಲ್ಲಿ ಎರಡು ಪ್ರಕಾರ ಬರುವಂಥದ್ದು. ಇವತ್ತು ನಾನು ನಿಮಗೆ ಹೇಳಲು ಹೊರಟಿರುವಂಥ jalaneti ಎನ್ನುವಂಥದ್ದು. jalaneti ಎಂದರೇನು? jalaneti ತಯಾರಿ ಹೇಗೆ? jalaneti ಮಾಡುವುದು ಹೇಗೆ? jalaneti ಅಭ್ಯಾಸಕ್ಕೆ ಸರಿಯಾದ ಸಮಯ ಯಾವುದು? ಜಲನೇತಿಯ ಆರೋಗ್ಯದ ಲಾಭಗಳು, ಜಲನೇತಿಯ ಅಭ್ಯಾಸದಲ್ಲಿ ತೆಗೆದುಕೊಳ್ಳಬೇಕಾದ ಮುನ್ನೆಚ್ಚರಿಕೆ ಕ್ರಮಗಳು, ಇಂತಹ ಹಲವಾರು ವಿಚಾರಗಳನ್ನು ನಾವು ಇವತ್ತು ತಿಳ್ಕೊಳ್ಳೋಣ. ಬನ್ನಿ, ಮತ್ತಿನ್ನೇಕೆ ತಡ. jalaneti ಅಂದರೆ ನೀರಿನಿಂದ ನಿಮ್ಮ ಮೂಗಿನ ಒಳ್ಳೆಯ ಭಾಗವನ್ನು ಶುಚಿಗೊಳಿಸುವಂಥದ್ದು. ಷಟ್ಕರ್ಮಗಳು, ಷಟ್ಕ್ರಿಯೆಗಳು ಅಂತ ಕರೆಯುವಂಥದ್ದು ರೂಢಿ ಇದೆ. ಶುಚಿತ್ವ ಅನ್ನುವಂಥದ್ದು ನಿಯಮದಲ್ಲಿ ಬರುವಂಥದ್ದು. ಶುಚಿ ಎಂದರೆ ಶುದ್ಧೀಕರಣ. ನಾವು ಹೊರಭಾಗದಲ್ಲಿ ಮಾತ್ರ ಶುದ್ಧಿಯಾಗಿಟ್ಕೊಳ್ತೀವಿ, ಶುದ್ಧತೆಯನ್ನು ಹೊರಭಾಗದಲ್ಲಿ ಮಾತ್ರ ನಾವು ಶುದ್ಧತೆಯನ್ನು ಇಟ್ಕೊಳ್ತೀವಿ. ಒಳಭಾಗದಲ್ಲಿ ಶುದ್ಧತೆ ಆಗಬೇಕಲ್ವ? ದೈಹಿಕವಾಗಿ ಮೊದಲು ಶುದ್ಧತೆ ಆಗಬೇಕು, ಆ ನಂತರ ಮಾನಸಿಕವಾಗಿ ಶುದ್ಧತೆ ಆಗುತ್ತೆ. ನಿರಂತರ ಯೋಗ ಅಭ್ಯಾಸಗಳು, ಈ ರೀತಿ ಕ್ರಿಯೆಗಳನ್ನ, ಈ ರೀತಿ ಕರ್ಮಗಳನ್ನು ನಾವು ಆಚರಿಸ್ತಾ, ಸತ್ವ ಗುಣಗಳನ್ನು ನಾವು ಆಚರಿಸ್ತಾ ಬಂದಾಗ ನಿಮ್ಮ ಮನಸ್ಸು ಕೂಡ, ಅಂತರಂಗ ಮನಸ್ಸು ಶುದ್ಧತೆ ಆಗುತ್ತೆ. ಇರಲಿ, ಇವತ್ತು ಷಟ್ ಕ್ರಿಯೆಗಳು, ಷಟ್ ಕರ್ಮಗಳು ಅಂತ ಏನು ಕರೀತಾರಲ್ಲ, ಅದು 6 ಪ್ರಕಾರಗಳು. ಒಂದು neti, ಒಂದು ದೌತಿ, ಒಂದು ನೌಲಿ, ಒಂದು ಬಸ್ತ್ರಿ, ಒಂದು ಕಪಾಲ, ಒಂದು ತ್ರಾಟಕ. ಈ 6 ಷಟ್ ಕರ್ಮಗಳು, ಷಟ್ ಕ್ರಿಯೆಗಳಂತ ಕರೆಯುವಂಥದ್ದು ರೂಢಿ ಇದೆ. ಇವತ್ತು neti, ಅದರಲ್ಲಿ jalaneti, ಸೂತ್ರನೇತಿ ಎನ್ನುವಂಥ 2 ಭಾಗಗಳಿದೆ. ಇವತ್ತು ಜಲನೇತಿಯ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ಜಲನೇತಿಯಲ್ಲಿ ನೀರಿನಿಂದ ಮಾಡುವುದಕ್ಕೆ jalaneti, ಹಾಲಿನಿಂದ ಮಾಡುವಂಥದ್ದಕ್ಕೆ ದುಗ್ಧನೇತಿ, ಘೃತ ತುಪ್ಪದಿಂದ ಮಾಡುವಂಥದ್ದಕ್ಕೆ ಘೃತನೇತಿ ಅಂತ ಕರೀತಾರೆ. ಇದನ್ನು ನಮ್ಮ ಸ್ವಯಂ ಮೂತ್ರದಿಂದ ಮಾಡಬಹುದು. ಇಲ್ಲದೇ ಇದ್ದರೆ ಗೋಮೂತ್ರ, ಫ್ರೆಶ್ ಆಗಿ ಇರುವಂಥ ಗೋಮೂತ್ರ ನಿಮಗೆ ಉಯ್ದಾಗ ಕೆಳಕ್ಕೆ ನೆಲಕ್ಕೆ ತಾಕದೆ ಇರುವಂಥ ಗೋಮೂತ್ರದಿಂದ ಕೂಡ ನೀವು ಈ ಕ್ರಿಯೆಯನ್ನು ಮಾಡಬಹುದು. ಸುಲಭವಾಗಿ ನಮಗೆ ಯಾವುದು ಗೋಜು ಬೇಡಪ್ಪ ಅಂದರೆ ನೀರಿನಿಂದ ಮಾಡಿದರೆ ಸಾಕು, ಎಲ್ಲ ಫಲಗಳು ಕೂಡ ನಿಮಗೆ ಸಿಗುವಂಥದ್ದು. ಇನ್ನೂ ಅಡ್ವಾನ್ಸ್ ಆಗಿ ನೀವು ಮಾಡ್ತಾ ಹೋದಷ್ಟು ಮಧುನೇತಿ ಅಂತ ಒಂದು ಕರೀತಾರೆ, ಜೇನು ತುಪ್ಪದಿಂದ ಮಾಡುವಂಥದ್ದು. ಇದು ತುಂಬ ಕ್ಲಿಷ್ಟ ಸಂಗತಿ. ಕ್ಲಿಷ್ಟ ಇರುವುದು ನಮಗೆ ಬೇಡ. ನಾವು ಸಹಜವಾಗಿ ನಮ್ಮ ದೈನಂದಿನ ಕೆಲಸದಲ್ಲಿ, ನಮ್ಮ ದೈನಂದಿನ ಜೀವನದಲ್ಲಿ ಈ ಹೊರಭಾಗದಲ್ಲಿ ಓಡಾಡ್ತೀವಿ. ಮೂಗಿನ ಒಳಭಾಗದಲ್ಲಿ ಎಷ್ಟೋ ರೀತಿಯಾದ ಕಲ್ಮಶಗಳು, ಬ್ಯಾಕ್ಟೀರಿಯಾಗಳು, ಧೂಳು, ದುಮ್ಮು ಎಲ್ಲ ಸೇರಿಕೊಳ್ಳುತ್ತೆ. ಅದನ್ನು ಸುಲಭವಾದ ರೀತಿಯಲ್ಲಿ ಈ ಜಲನೇತಿಯಿಂದ ನಾವು ಶುದ್ಧತೆ ಮಾಡಬಹುದು. ಅನೇಕ ರೀತಿಯಾದ ವೈರಾಣುಗಳಿಂದ, ವೈರಸ್ಗಳಿಂದ ನಮ್ಮ ದೇಹವನ್ನು ನಾವು ರಕ್ಷಣೆ ಮಾಡ್ಕೋಬಹುದು. ಅನೇಕ ರೀತಿಯಾದ ತೊಂದರೆಗಳನ್ನು ನಾವು ಈ ಮೂಗಿನ ಒಳ್ಳೆಯ ಒಳಭಾಗದಲ್ಲಿ ಹೆಚ್ಚು ಬ್ಯಾಕ್ಟೀರಿಯಾಗಳು ಶೇಖರಣೆ ಆದಾಗ ನಿಮಗೆ ರೋಗಗಳು ಹೆಚ್ಚು ಆಗುವಂಥದ್ದು, ನಿಮಗೆ ಶ್ವಾಸದಲ್ಲಿ ಅನೇಕ ರೀತಿಯಾದ ತೊಂದರೆಗಳಾಗುವಂಥದ್ದು, ಅಸ್ತಮದ ಗೂಡು ಆಗುವುದಕ್ಕೂ ಕೂಡ ಈ ಮೂಗಿನ ಒಳ್ಳೆಯ ಕಾರಣ ಆಗುತ್ತೆ. ನೀವು ಸೇವಿಸಿದಂಥ ಆಹಾರ ನಿಮಗೆ ವಾಸನೆ ಬಂದಿಲ್ಲ ಅಂದರೆ ನೀವು ತಿಂದರೂ ಕೂಡ ಪ್ರಯೋಜನ ಆಗೋದಿಲ್ಲ ಕೆಲವೊಂದು ಸಲ. ಅದಕ್ಕಾಗಿ ಈ jalaneti ಎನ್ನುವಂಥದ್ದು ನಾವು ಮಾಡೋಣ.
ಪ್ರತಿ ತಿಂಗಳು ನಡೆಯುವಂತಹ ಮುದ್ರಾ ಶಿಬಿರದಲ್ಲಿ ತಾವುಗಳು ಭಾಗವಹಿಸಿ ಅದರ ಎಲ್ಲ ಲಾಭಗಳನ್ನು ಪಡೆಯಬೇಕಾಗಿ ವಿನಂತಿ. ಅಂದಿನ ದಿನ ವಿಶೇಷವಾಗಿ ಕುಬೇರ ಮುದ್ರೆಯನ್ನು ಹೇಗೆ ಆಕ್ಟಿವ್ ಮಾಡ್ಕೋಬೇಕು ಅನ್ನುವಂಥದ್ದು ಕೂಡ ಅವತ್ತು ಹೇಳುವಂಥದ್ದು. ಹಿಂದೆ ನಡೆದಂಥ ಶಿಬಿರದಲ್ಲಿ ಮಾತಾಡಿರುವಂಥದ್ದು ಅದರ ಅನುಭವ ನೀವೇ ನೋಡಿ.
ನಮಸ್ತೆ, ನನ್ನ ಹೆಸರು ಶ್ವೇತಾ ಅಂತ ಹೇಳಿಬಿಟ್ಟು. ಸೊ ನಾನು ಡಿಫೆನ್ಸ್ ಕಾಲೋನಿಯಿಂದ ಬಂದಿರೋದು. ಸೊ ಈ ಮುದ್ರಾ ಸೆಷನ್ಸ್ ಬಗ್ಗೆ ನಾನು ಯೂಟ್ಯೂಬಲ್ಲಿ Hamsa Yoga Foundation ಅವ್ರದ್ದು ಚೆಕ್ ಮಾಡ್ತಾ ಹೋದೆ. ಸೊ 2-3 ಮುದ್ರಾ ನಾನು ಶುರು ಮಾಡಿಕೊಂಡೆ, ಲೈಕ್ ಗ್ಯಾಸ್ಟ್ರಿಕ್ ರಿಲೇಟೆಡ್ದು ಮತ್ತು ನನಗೆ ಆಗಾಗ ಹೊಟ್ಟೆ ನೋವು ಬರ್ತಾ ಇದ್ದದ್ದು. ಸೊ ಆ ಮುದ್ರಾನ ನಾನು ಸ್ಟಾರ್ಟ್ ಮಾಡಿದೆ. ಸೊ ಅದಾದಮೇಲೆ ಲೈಕ್ ಸೆಷನ್ಸ್ ಇದೆ, like every month last weekend sessions ಇರುತ್ತೆ, ಕಂಪ್ಲೀಟ್ ಅಟೆಂಡ್ ಮಾಡಿ ಅಂತ ಹೇಳಿದ್ರು. ಸೊ ನಾನಿಲ್ಲಿ ಬಂದು ಅಟೆಂಡ್ ಮಾಡಿದೆ. ನಾನು 3 ಅವರ್ಸ್ ಕ್ಲಾಸು ನನಗೆ ಕಂಪ್ಲೀಟಾಗಿ ಲೈಕ್ ಓವರ್ ಆಲ್ ಮುದ್ರಾಸ್ ಬಗ್ಗೆ ಅದು ಒಳ್ಳೆ ಫೀಲ್ ಬಂತು. ಮತ್ತು ಯಾವ್ಯಾವ ಥರ ಮುದ್ರಾ, ಮತ್ತು ಕೆಲವೊಂದು ಮುದ್ರಾಗಳನ್ನ ನಾವು ಗೊತ್ತಿದ್ರೂ ಲೈಕ್ ರಾಂಗ್ ವೇಯಲ್ಲಿ ಮಾಡ್ತೀವಿ. ಸೊ ಈ ಕರೆಕ್ಟ್ ಮೆಥಡ್ ಹೇಗೆ ಮಾಡೋದು, ಸೊ ಯಾವ ಮುದ್ರಾ ಯಾವುದಕ್ಕೆ ಬೆನಿಫಿಟ್ ಇದೆ ಅಂತಂದ್ಬಿಟ್ಟು ಗುರುಜಿ ತುಂಬ ಚೆನ್ನಾಗಿ ಹೇಳ್ಕೊಟ್ರು. ಸೊ ಲೈಕ್ ಓವರ್ ಆಲ್ ನಮ್ಮದು ಹೆಲ್ತ್ ಬೀಯಿಂಗ್, ವೆಲ್ನೆಸ್ ಎಲ್ಲದಕ್ಕೂ ಇದು ಮುದ್ರಾಸ್ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ನಾನು ಬೇರೆಯವ್ರಿಗೂ ರೆಕಮೆಂಡ್ ಮಾಡ್ತೀನಿ. ಸೊ ನೀವು ಬನ್ನಿ, ಕ್ಲಾಸಸ್ ಅಟೆಂಡ್ ಮಾಡಿ. ಲೈಕ್ ಕಂಪೇರ್ ಟು ನೀವು ಹೊರ್ಗಡೆ ಎಲ್ಲ ನೋಡಿದ್ರೆ ಲೈಕ್ ಇದು ಪ್ರೈಸಸ್ ಎಲ್ಲ ತುಂಬ ಅಂದರೆ ತುಂಬ ಏನೂ ಇಲ್ಲ ಅಂತಲೇ ಹೇಳ್ಬೋದು. ನಾವು ಏನು ಪ್ರೈಸ್ ಅವ್ರು ಏನು ಆಫರ್ ಮಾಡ್ತಿದ್ದಾರೆ ಅದನ್ನು. ಸೊ ಆ ಪ್ರೈಸ್ಗೆ like 3 hours session is nothing. So ಬಂದು ಈ ಏನು ಮುದ್ರಾ ಸೆಷನ್ ಏನಿದೆ, ಸೊ ನಿಮ್ಮ ವೆಲ್ ಬೀಯಿಂಗ್ಗೆ, ನಿಮ್ಮ ಓವರ್ ಆಲ್ ವೆಲ್ನೆಸ್ಗೆ ಸೊ ಸದುಪಯೋಗ ಪಡಿಸ್ಕೊಳ್ಳಿ. ಸೊ ನಾನು ಓವರ್ ಆಲ್ ಎಲ್ಲ Hamsa Yoga Foundations ಅವ್ರದ್ದು ಗುರೂಜಿ ಮತ್ತು ಅವರ ಮಕ್ಕಳು, ಮೇಡಮ್ ಎಲ್ಲರಿಗೂ ಧನ್ಯವಾದ ಹೇಳ್ತೀನಿ. ಸೊ ಈ ಕ್ಲಾಸ್ ಅಟೆಂಡ್ ಮಾಡಿ ಮತ್ತು ಇಷ್ಟು ಇದು ಮಾಡೋದಕ್ಕೆ ತುಂಬ thanks. So thank you.
ಇದರ ಅನುಭವ ಎಲ್ಲರೂ ಪಡೆಯಬೇಕು. ಎಲ್ಲರೂ ಕೂಡ ಜೀವನದಲ್ಲಿ ಸುಖ ಸಂತೋಷಗಳಿಗೆ ಬದ್ಧರಾಗಬೇಕು. ಅದರಿಂದ ನೇರವಾಗಿ ಸಂಪರ್ಕ ಮಾಡಿ. ಕೆಲವೊಬ್ಬರು ಆನ್ಲೈನ್ ಕೇಳ್ತಾರೆ, ಆನ್ಲೈನ್ ಅಷ್ಟೊಂದು ನಿಮಗೆ ಪರಿಪೂರ್ಣತೆಯಾಗಿ ಸಿಗುವುದಿಲ್ಲ. ನೇರವಾಗಿ ದೈಹಿಕವಾಗಿ ಇದ್ದಾಗ ನಿಮಗೆ ಅದರ ಅನುಭವ ಆಗುತ್ತೆ.
ಅದರ ಲಾಭಗಳು ಏನು, ಅದು ಮಾಡುವಂಥದ್ದು ಹೇಗೆ ಎನ್ನುವಂಥದ್ದನ್ನು ಒಂದೊಂದಾಗಿ ನೋಡೋಣ.
ಈ ರೀತಿ ಮೊದಲಿಗೆ ಸ್ವಲ್ಪ ಉಗುರು ಬೆಚ್ಚನೆ ನೀರನ್ನು ಈ ರೀತಿ ಇಟ್ಕೊಂಡಿರಬೇಕು. ಒಂದು ಅರ್ಧ ಲೀಟ್ರ್ ನೀರಾದರೂ ಕೂಡ ಸಾಕು. ಅರ್ಧ ಲೀಟ್ರ್ ನೀರಿಗೆ ಈ ಒಂದು ಸ್ಪೂನಷ್ಟು ಉಪ್ಪನ್ನು ಹಾಕಿ, ನಿಮಗೆ ಯಾವುದು ಉಪ್ಪು ನೀವು ಅಡುಗೆ ಬಳಸುವಂಥ ಉಪ್ಪನ್ನೇ ತೊಗೊಳ್ಳಿ, ತೊಂದರೆ ಇಲ್ಲ. ಈ ಕೆಲವೊಬ್ಬರು ಪಿಂಕ್ ಸಾಲ್ಟು ಬಳಸ್ತಾರೆ, ಸೈಂಧವ ಲವಣ ಕೂಡ ಬಳಸ್ತಾರೆ. ಅದನ್ನ ನೀವು ಯಾವುದು ಬೇಕಾದ್ರೂ ಬಳಸ್ಕೊಳ್ಳಿ, ತೊಂದರೆ ಏನೂ ಆಗೋದಿಲ್ಲ. ಈ ರೀತಿ ಸ್ವಲ್ಪ ಕಲಿಸ್ಕೊಳ್ಳಿ. ಕಲಿಸಿದ ನಂತರ ಸ್ವಲ್ಪ ಹಾಗೆ ಬಿಟ್ಬಿಡಿ. ಆನಂತರ ಈ jalaneti ಪಾಟನ್ನು ತಗೊಳ್ಳಿ, ಈ ರೀತಿ ಇರುವಂಥದ್ದನ್ನು. ಈಗ ನೀರು ಈ ಪಾಟ್ ಒಳಗಡೆ ನೀರು ಹಾಕಿ ಹಾಗೆ ಮೊದಲಿಗೆ ಪಾಟ್ ನೀರು ಹಾಕಿದ ನಂತರ ನೀವು ಮಾಡಬೇಕಾಗಿರೋದು ಏನಂತ, ನಿಮ್ಮ ಉಸಿರನ್ನು ಚೆಕ್ ಮಾಡ್ಕೋಬೇಕು. ಮೊದಲಿಗೆ ನಿಮ್ಮ ಯಾವ ಕಡೆ ಜಾಸ್ತಿ ಶ್ವಾಸ ಇರುತ್ತೆ ಆ ವಿರುದ್ಧ ದಿಕ್ಕಿನಿಂದ ನೀರು ಹಾಕಬೇಕು. ಈ ಕಡೆ ಜಾಸ್ತಿ ಇದೆ ಅಂತ ಇಟ್ಕೊಳ್ಳಿ, ಈ ಕಡೆಯಿಂದ ಹಾಕಬೇಕು. ನಾನು ಪ್ರಾಣಾಯಾಮ ಮಾಡಿದ್ದೀನಿ, ನನಗೆ ಎರಡೂ ಕೂಡ ಸಮನಾಗಿದೆ. ಯಾವುದಕ್ಕೂ ಎರಡೂ ಸಮನಾಗಿದ್ದಾಗ ನೀವು ಯಾವ ಭಾಗದಿಂದ ಬೇಕಾದರೂ ಮಾಡಬಹುದು, ತೊಂದರೆ ಏನೂ ಇಲ್ಲ. ಮೊದಲಿಗೆ ಈ ಒಳ್ಳೆಯ ಒಳಗಡೆ ಈ ರೀತಿ ತಳ್ಳಬೇಕು, ಕಣ್ಣುಗಳು ತೆಗೆದಿರಬೇಕು, ಬಾಯಿ ಓಪನ್ ಆಗಿ ಹಾಗೆ ಶ್ವಾಸ ಬಾಯಿಂದ ಹಾಡ್ತಾ ಇರಬೇಕು. ಒಂದು ಕರ್ಚಿಪ್ಪು ಪಕ್ಕದಲ್ಲಿ ಇಟ್ಕೊಂಡಿರಿ ಈ ರೀತಿ ಒರೆಸ್ಕೊಳ್ಳೋದಕ್ಕೆ. ಮತ್ತು ಅದೇ ರೀತಿ ಇನ್ನೊಂದು ಒಳ್ಳೆಯಿಂದ ಈಗ ಅಪೋಸಿಟ್ ಡೈರೆಕ್ಷನಲ್ಲಿ ಮತ್ತೆ ಮಾಡೋಣ. ಈ ರೀತಿ 2, 3, 4 ಬೌಲ್ ಕೂಡ ನೀವು ಮಾಡಬಹುದು, ತೊಂದರೆ ಏನೂ ಇಲ್ಲ. ಈ ರೀತಿ ಕೂತ್ಕೊಂಡು ಬೇಕಾದರೂ ಮಾಡ್ಬೋದು, ಈ ರೀತಿ ನಿಂತು ಬೇಕಾದರೂ ಮಾಡಬಹುದು. ನಾನು ತೋರಿಸ್ತೀನಿ. ಈ ರೀತಿ ಕಂಪ್ಲೀಟ್ ಆಗಿದೆ. ಮುಖ್ಯವಾಗಿ ಈ ಕೊನೆಯ ಹಂತಕ್ಕೆ ನಾವು ಬಂದಿದ್ದೀವಿ. ಈಗ ಎಕ್ಸೇಲ್ ಮಾಡುವಂಥದ್ದು ತುಂಬ ಮುಖ್ಯವಾಗಿರ್ತಕ್ಕಂಥದ್ದು. ಈಗ ಫ್ರಂಟ್ 21 ಟೈಮ್ಸ್ ಮಾಡಬೇಕು, ಸೈಡ್ 21 ಟೈಮ್ಸ್, ಸೈಡ್ 21 ಟೈಮ್ಸ್ ಮಾಡಬೇಕು. ನೋಡಿ, ನೀರು ಹಾಗೆ ಬೀಳ್ತಾ ಇದೆ, ಕೆಲವೊಂದು ಹನಿಗಳು ಹಾಗೆ. ಈಗ ಎಕ್ಸೇಲ್ ಮಾತ್ರ ಮಾಡಬೇಕು.
ಪೂರ್ತಿಯಾಗಿ ನೀರನ್ನು ಕಂಪ್ಲೀಟಾಗಿ ನಾವು ಹೊರ ತೆಗೆದಿದ್ದೀವಿ. ಈಗ ಯಾವುದೇ ರೀತಿಯ ತೊಂದರೆ ಇಲ್ಲ. ಇನ್ನೂ ಒಂದು ಸ್ವಲ್ಪ ನಿಮಗೆ ಏನಾದರೂ ಗೊಂದಲ ಇದ್ದರೆ ಸ್ವಲ್ಪ ಈ ರೀತಿ ಬಾಗಿ ಕತ್ತನ್ನು ಈ ರೀತಿ ಸ್ವಲ್ಪ ಮೇಲೆ ಎತ್ತಿ ಈ ರೀತಿ ಒಂದು 4-5 ಬಾರಿ ಹಾಗೆ ಮಾಡ್ತಾ ಬನ್ನಿ. ಹೀಗೆ ಮಾಡಿದಾಗ ಒಮ್ಮೆ ಒಂದೊಮ್ಮೆ ನೀರು ಸರಿಯಾದ ರೀತಿ ಎಕ್ಸೇಲ್ ಮಾಡಿಲ್ಲ ಅಂದಾಗ ನೀರು ಒಳಗಡೆ ಇರುತ್ತೆ. ಅದಕ್ಕಾಗಿ ಈ ರೀತಿ ಮಾಡುವಂಥದ್ದು. ನೋಡಿ, ಹಿಂಗೆ ಉಜ್ಜಿ ಉಜ್ಜಿ ಇದು ನೋಡಿ, ಈ ರೀತಿ ಮಾಡಿ ನೀರೇನು ಬಂದಿಲ್ಲ ಅಂದರೆ ನೀವು ಎಲ್ಲ ಪೂರ್ತಿಯಾಗಿ ನೀರು ಬಂದಿದೆ ಅಂತ ಅರ್ಥ. ಈಗ ನಿಧಾನ ಹಾಗೆ ಮೇಲೆ ಬಂದು ಹಾಗೆ ನಾರ್ಮಲ್ ಆಗಿ ಈಗ ಒರೆಸ್ಕೊಳ್ಳಿ. ಇಷ್ಟೇ ಈ jalaneti ಮಾಡುವಂಥದ್ದು ಸುಲಭವಾದಂಥ ಈ ಕ್ರಿಯೆ.
jalanetiಯ ಪ್ರಯೋಜನಗಳು: ಒತ್ತಡವನ್ನು ಕಡಿಮೆ ಮಾಡುತ್ತದೆ, ಮೈಗ್ರೇನ್ನಿಂದ ಪರಿಹಾರ ನೀಡುತ್ತದೆ, ಕಣ್ಣಿನ ದೃಷ್ಟಿ ಸುಧಾರಿಸುತ್ತದೆ, ಸೈನಸ್ಸನ್ನು ಸಂಪೂರ್ಣವಾಗಿ ನಿಯಂತ್ರಿಸುವುದು, ಮೂಗಿನ ಒಳ್ಳೆಯ ಮಾರ್ಗಗಳು ತೆರೆದು ದೀರ್ಘವಾದ ಶ್ವಾಸ ಆಡುವುದಕ್ಕೆ ತುಂಬ ಸಹಾಯ ಮಾಡುವವು, ಮಾನಸಿಕ ಗಮನ ಮತ್ತು ಸ್ಪಷ್ಟತೆಯನ್ನು ಹೆಚ್ಚಿಸಿ ಕೆಮ್ಮು ಮತ್ತು ಶೀತದ ಸಮಸ್ಯೆಗಳು ಪರಿಹಾರ, ತಲೆನೋವು ದಾಳಿಯನ್ನು ಕಡಿಮೆ ಮಾಡಲು ಸಹಾಯಕ, ಇನ್ಸೋಮ್ನಿಯಾ ಎಂದರೆ ನಿದ್ರಾಹೀನತೆ, ತಲೆಸುತ್ತು, ನೆನಪಿನ ಶಕ್ತಿಗೆ ತುಂಬ ಸಹಕಾರಿ, ಕಿವಿಯ ಸಮಸ್ಯೆಗಳು, jalaneti ಯ ಮುನ್ನೆಚ್ಚರಿಕೆ ಕ್ರಮಗಳು. jalaneti ಯ ನಂತರ ನಿಮ್ಮ ಈ ಸುತ್ತಮುತ್ತಲು ಇರುವಂಥ ಜಾಗಕ್ಕೆ ನೀರು ಒಳಗಡೆ ಹೋಗಿರುತ್ತೆ. ಆ ನೀರನ್ನು ಹೊರಗಡೆ ತೆಗೆಯಬೇಕು. ಕಪಾಲಭಾತಿ ರೀತಿಯಲ್ಲಿ ನಿಮ್ಮ ಶ್ವಾಸವನ್ನು ಸಂಪೂರ್ಣವಾಗಿ ಹೊರಗಡೆ ಹಾಕಬೇಕು. ಆ ರೀತಿ ಮಾಡುವುದರಿಂದ ನಿಮಗೆ ಒಳಭಾಗದಲ್ಲಿ ನೀರು ಇರುವುದಿಲ್ಲ. ಒಂದು ವೇಳೆ ನಿಮ್ಮ jalaneti ಯ ನಂತರ ಈ ಎಕ್ಸಿಲ್ ಸರಿಯಾಗಿ ಮಾಡಿಲ್ಲ ಎಂದಾಗ ನಿಮಗೆ ತಲೆ ನೋವು, ಒಂದು ರೀತಿ ತಲೆಯ ಭಾರದ ರೀತಿ, ಇಂತಹ ಸಮಸ್ಯೆಗಳು ತಲೆದೂರುವವು. jalaneti ಮಾಡಿದರೂ ಕೂಡ ಇದರಿಂದ ಪ್ರಯೋಜನ ಆಗುವುದಿಲ್ಲ. ನಿಮ್ಮ ಮೂಗಿನ ಒಳ್ಳೆ ಶುದ್ಧತೆ ಮಾಡ್ಕೋಬೇಕು, ಡ್ರೈ ಮಾಡ್ಕೋಬೇಕು. ಆ ಸಂದರ್ಭದಲ್ಲಿ ಬಹಳ ಅವಶ್ಯವಾಗಿ ಮಾಡಲೇಬೇಕಾದಂಥ ಈ ಮುನ್ನೆಚ್ಚರಿಕೆಯ ಕ್ರಮಗಳು. ಮತ್ತು ಹೊಟ್ಟೆಯ ತುಂಬಿರುವಾಗ ಮಾಡಬಾರದು. ಇದರ ಸಮಯ ಬೆಳಗಿನ ಜಾವ ಮಾಡಿದರೆ ತುಂಬ ಲಾಭದಾಯಕ. ಕೆಲವೊಬ್ಬರು ಸಂಧ್ಯಾಕಾಲದಲ್ಲಿ ಮಾಡಿದರೂ ಕೂಡ ಆಗುತ್ತೆ ಅಂತ ಹೇಳ್ತಾರೆ. ನನ್ನ ಅನುಭವದ ಪ್ರಕಾರ ಇದು ಬೆಳಗಿನ ಜಾವನೇ ಸೂಕ್ತವಾದಂಥ ಸಮಯ. ಮತ್ತು jalaneti ಯ ನಂತರ ಏಕಾಏಕಿ ಸ್ನಾನಕ್ಕೆ ಹೋಗಬಾರದು. ಅರ್ಧ ಗಂಟೆಯ ನಂತರ ನೀವು ಸ್ನಾನ ಮಾಡಬೇಕು. ಮತ್ತು ಆಹಾರ ಪದಾರ್ಥಗಳನ್ನು ಕೂಡ jalaneti ಯ ನಂತರ ಏಕಾಏಕಿ ತೆಗೆದುಕೊಳ್ಳುವುದು ಕೂಡ ನಿಷಿದ್ಧ. ಇದು ಅರ್ಧ ಗಂಟೆಯ ನಂತರ ನೀವು ಆಹಾರವನ್ನು ಸೇವನೆ ಮಾಡಬಹುದು. ದ್ರವ ಪದಾರ್ಥ ಆಗಿರಬಹುದು, ಘನ ಪದಾರ್ಥ ಆಗಿರಬಹುದು, ಅರ್ಧ ಗಂಟೆಯ ನಂತರ. ಈ ಕ್ರಿಯೆಯನ್ನು ಗಡಿಬಿಡಿಯಿಂದ, ಒತ್ತಡದಿಂದ ಬೇಗ ಮಾಡಬೇಕು ಅನ್ನುವಂಥ ಆತುರದಿಂದ ಮಾಡಬಾರದು. ಯಾವುದೇ ಕಾರಣಕ್ಕೂ ತಾಳ್ಮೆಯಿಂದ, ಸಂಯತಿಯಿಂದ ಮಾಡಬೇಕು. ಹಾಗೆ ನಿಮಗೆ ಯೋಗದಲ್ಲಿ ಅತ್ಯಂತವಾಗಿ ನುರಿತಂಥ ಗುರುಗಳ ಸಮ್ಮುಖದಲ್ಲಿ ಮೊದಲು ಕಲಿತು ಆನಂತರ ನೀವು ಸ್ವಯಂ ಪ್ರೇರಿತವಾಗಿ ಅಭ್ಯಾಸ ಮಾಡಿದರೆ ತುಂಬ ಲಾಭದಾಯಕ. ನೇರ ಅಲ್ಲಿ ವಿಡಿಯೋದಲ್ಲಿ ಸಿಗುತ್ತೆ, ಆ ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಗುತ್ತೆ ಅಂಥೇಳಿ ನೀವು ನೇರ ನೇರ ಏಕಏಕಿ ಮಾಡುವಂಥದ್ದು ಕೂಡ ನಿಷಿದ್ಧ. ಈ BP ಇರುವಂಥವರು ಒಂದು ಜಾಗರೂಕತೆಯಿಂದ ಮಾಡುವಂಥದ್ದು ಬಹಳ ಅವಶ್ಯವಾಗಿ. ಅದಕ್ಕಾಗಿ ನಾನು ಹೇಳಿರುವಂಥದ್ದು, ಒಬ್ಬ ಗುರುಗಳ ಸಮ್ಮುಖದಲ್ಲಿ ನೀವು ಕಲಿತರೆ ಇದರ ಲಾಭ ಅತ್ಯಂತ ಅದ್ಭುತವಾಗಿರುತ್ತೆ. ಒಬ್ಬೊಬ್ಬರಿಗೆ ಒಂದೊಂದು ರೀತಿ ದೇಹದ ವಿಚಾರ ಇರುತ್ತೆ, ಅದಕ್ಕಾಗಿ ಒಬ್ಬೊಬ್ಬರದು ಒಂದೊಂದು ರೀತಿ ಜೀವನ ಶೈಲಿ ಇರುತ್ತೆ. ಅದಕ್ಕಾಗಿ ಅವರಿಗೆ ಗೊತ್ತಿರುತ್ತೆ, ಈ ರೀತಿ ಇವರಿಗೆ ಹೇಳಬೇಕು, ಈ ರೀತಿ ಇವರಿಗೆ ಹೇಳಬೇಕು. ನನಗೆ ಒಂದು ರೀತಿ ಹೇಳುವಂಥದ್ದು, ನಿಮಗೆ ಒಂದು, ಇನ್ನೊಬ್ಬರಿಗೆ ಒಂದು, ಒಂದೊಂದು ರೀತಿ ಇರುತ್ತೆ.
ಅದಕ್ಕಾಗಿ ನೀವು ಮತ್ತೊಮ್ಮೆ ಒತ್ತಿ ಹೇಳ್ತೀನಿ, ನಿಮ್ಮ ಯಾರಾದರೂ ನುರಿತಂಥ ಗುರುಗಳ ಸಮ್ಮುಖದಲ್ಲಿ ಕಲಿಯಿರಿ, ನಿಮಗೆ ಎಲ್ಲ ಲಾಭಗಳು ನಿಮಗೆ ಸಿಗುತ್ತೆ. ಈ jalaneti ಯ ಪಾಠ ನಮ್ಮಲ್ಲಿ ಸಿಗುತ್ತೆ. ನೀವು ಬೇಕಂದರೆ ಆನ್ಲೈನ್ ಮುಖಾಂತರ ತರಿಸಿಕೊಳ್ಳಬಹುದು, ನಮ್ಮನ್ನು ಸಂಪರ್ಕಿಸಬಹುದು. ಈ ಸುತ್ತಮುತ್ತಲು ಕ್ರಿಯೆ ಕಲಿಬೇಕು ಅನ್ನುವಂಥವ್ರು ಕೂಡ ನಮ್ಮನ್ನು ಭೇಟಿ ಮಾಡಿದರೂ ಕೂಡ ನಾವು ನಿಮಗೆ ಹೇಳಿಕೊಡ್ತೀವಿ, ತೊಂದರೆ ಏನೂ ಇಲ್ಲ. ನಿಮ್ಮ ನಿಮ್ಮ ಅನಿಸಿಕೆ ಇಷ್ಟು ಮಾಡ್ತೀರಲ್ವಾ? ಮುಂದಿನ ಹೊಸ ವಿಷಯದೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತ ಶಾಂತ ಶಾಂತಿ.
ವೀಕ್ಷಕರ ಗಮನಕ್ಕೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನು ಕಾಮೆಂಟ್ ಮುಖಾಂತರ ವ್ಯಕ್ತಪಡಿಸಬಹುದು. ಹಾಗೂ ನಿಮಗೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಪ್ರಾಣಾಯಾಮಗಳನ್ನು ಅಭ್ಯಾಸ ಮಾಡಬೇಕು ಎಂದು ಅನಿಸಿದಾಗ ನಮ್ಮನ್ನು ಇಮೇಲ್ ಮುಖಾಂತರ ಸಂಪರ್ಕಿಸಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು.